Good morning friends, ಇವತ್ತು ಬುಧವಾರ, ತಾರೀಕು 13-11-2024. ಐಟಮು ಹಾಕಿದ್ದೀನಿ ಇವತ್ತು ಅವರೆಕಾಯಿ ಸ್ಪೆಷಲ್ಲು. ನಾಟಿ ಅವರೆಕಾಯಿ ಚೆನ್ನಾಗಿತ್ತು. ಬನ್ನಿ ವ್ಯಾಪಾರ ಮಾಡೋಕ್ಕೆ ಹೋಗೋಣ. ಇವರೇ ಫಸ್ಟ್ ಮಾರ್ನಿಂಗ್ ಇವತ್ತು ಸ್ಟಾರ್ಟ್ ಮಾಡಿದೆ ವ್ಯಾಪಾರನ ಇವತ್ತು. ಒಳಗಡೆ ಕುಡಿಯೋಕೆ ನೀರು ತರಕ್ಕೆ ಹೋಗಿದ್ದೆ, ಅಷ್ಟೊತ್ತಿಗೆ ಬಂದಿದ್ದರು. ವ್ಯಾಪಾರ ಚೆನ್ನಾಗೇ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಮಾರ್ಜಿನ್ ತುಂಬ ಕಮ್ಮಿ ಇಕ್ಕೋತಾ ಇದ್ದೀನಿ, ಯಾಕೆಂದರೆ ಕಾಂಪಿಟೇಷನ್ ಜಾಸ್ತಿ ಆಗಿದೆ ವ್ಯಾಪಾರದಲ್ಲಿ. ಚೇಂಜ್ ಇರಲಿಲ್ಲ, 100 ರೂಪಾಯಿ ನೋಟ್ ಕೊಟ್ಟರು, ಅದಕ್ಕೆ ಆಮೇಲೆ ಕೊಡಿ ಅಂತಂದೆ. ಯಾಕೆಂದರೆ ಎಲ್ಲ ಮಾಮೂಲಿ ಕಸ್ಟಮರ್ಗಳೇ, ಕೊಡ್ತಾರೆ ಅಂತ ಗ್ಯಾರಂಟಿ. ಲಾಭ ಕಮ್ಮಿ ಕೊಡ್ತಾಯಿದ್ದೀನಿ, ಕಾಂಪಿಟೇಷನ್ ಜಾಸ್ತಿ, ಸುತ್ತ ನಮಗೆ ಮಾರ್ಕೆಟ್ಗಳು ಜಾಸ್ತಿ ಇದೆ. ನೈಟಲ್ಲಿ 7 ಗಂಟೆ 8 ಗಂಟೆ ಮೇಲೆ ಕಮ್ಮಿ ಕೊಟ್ಬಿಡ್ತಾರೆ ಮಾರ್ಕೆಟಲ್ಲಿ. ರೋಡ್ ಮೇಲೆ ಮಾರೋರು, ರೋಡ್ ಮೇಲೆ ಸುರ್ಕೊಂಡು ವ್ಯಾಪಾರ ಮಾಡೋರು ರಾತ್ರಿ ಟೈಮಲ್ಲಿ ರೇಟ್ ಕಮ್ಮಿ ಕೊಟ್ಟು ಖಾಲಿ ಮಾಡ್ತಾರೆ ಅವರು. ಅದರಿಂದ ಕಾಂಪಿಟೇಷನ್ ಜಾಸ್ತಿ. ಮತ್ತು ನಂತರನೇ 3-4 ಜನ ಬರ್ತಾರೆ ರೋಡ್ ಮೇಲೆ. ಅದರಿಂದ ಹೊಸ ಏರಿಯಾಗೆ ಹುಡುಕೊಳ್ಳೋದು ಬೇಡ, ಹಳೆ ಏರಿಯಾದಲ್ಲೇ ವ್ಯಾಪಾರ ಮಾಡೋಣ ಅಂತ ಮನಸ್ಸು. ಅದರಿಂದ ಮಾರ್ಜಿನ್ ಕಮ್ಮಿ ಇಟ್ಟರೆ ಕಸ್ಟಮರು ವೆಯ್ಟ್ ಮಾಡ್ತಾರೆ, ನನಗೋಸ್ಕರ ಕಾಯ್ತಾರೆ. ಮತ್ತು ಕ್ವಾಲಿಟಿ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಜನ ಬರ್ತಾರೆ. ಮತ್ತು ರೈಟಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಂತ ಸ್ವಲ್ಪ ಹೆದರ್ಕೋತಾರೆ ಅಂತಲೇ ಲಾಭ ಕಮ್ಮಿ ಇಕ್ಕೊಂಬಿಡ್ತೀನಿ. ಅದರಿಂದ ಲಾಭ ಕಮ್ಮಿ ಬರ್ತಾಯಿದೆ ನನಗೆ. ಲಾಭ ಕಮ್ಮಿ ಆದರೂ ಕಸ್ಟಮರು ಬರ್ತಾ ಇರೋದ್ರಿಂದ ಖುಷಿ ವ್ಯಾಪಾರ ಮಾಡೋಕ್ಕೆ. ಯಾಕೆಂದರೆ ಆದಷ್ಟು ಒಂದು 70ರಿಂದ 80 ಭಾಗ ಖಾಲಿ ಮಾಡ್ತೀನಿ ತರಕಾರಿನ. ಡೈಲಿ ಖಾಲಿ ಆಗಲಿ ಅಂದರೆ ಮಾರನೇ ದಿವಸಕ್ಕೆ ಇರೋದು ಖಾಲಿ ಮಾಡ್ತೀನಿ, ಹಳೇದು ಸ್ಟಾಕ್ ಇಕ್ಕೊಳ್ಳೋಕೆ ಹೋಗಲ್ಲ.
ಟೊಮೊಟೊ ಎಲ್ಲ 20 ರೂಪಾಯಿ ಮಾರ್ತವ್ರೆ. ಲಾಟ್ ಲಾಟ್ ತೊಗೊಂಬಂದು ನಾನು ಹಾಕೋದೇ 50 ಕೆಜಿ ಸಾಕು, 50 ಕೆಜಿನೇ ಖಾಲಿ ಮಾಡ್ತೀನಿ. ನಾನು 30 ರೂಪಾಯಿ ಮಾರ್ತಾಯಿದ್ದೀನಿ ಟೊಮೊಟೊ. ಲೋಕಲ್ ಟೊಮೊಟೊ ತರ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ. ಮತ್ತು ಗಟ್ಟಿ ಇರೋದು, ಸ್ವಲ್ಪ ಹಣ್ಣು ಕಾಯಿ ಎರಡು ಮಿಕ್ಸ್ ಇರೋದು ತೊಗೊಂಬರ್ತೀನಿ. ಹೀರೆಕಾಯಿ ಸ್ವಲ್ಪ ಕಾಸ್ಟ್ಲಿ ಇತ್ತು ಇವತ್ತು. 10 ಕೆಜಿ ಹೀರೆಕಾಯಿ ಹಾಕಿದ್ದೆ. ಒಂದು 10 ಕೆಜಿ ಚೆನ್ನಾಗಿತ್ತು ಹೀರೆಕಾಯಿ. ಒಂದು 2 ಕೆಜಿಯಷ್ಟು ಸ್ವಲ್ಪ ಡೊಂಕ ಬಂದಿದ್ದು, ಒಂದು ಅರ್ಧ ಕೆ ಜಿಯಷ್ಟು ಡ್ಯಾಮೇಜ್ ಇತ್ತು. ಒಂದು 2.5 ಕೆಜಿ ಲಾಸ್ಟಿಗೆ ಕಮ್ಮಿ ರೇಟಿಗೆ ಬಿಟ್ಬಿಟ್ಟೆ ಹೀರೆಕಾಯ್ದು. ತುಂಬ ಕಂಡೀಷನ್ ಮಾಡೋಕ್ಕೋಗಲ್ಲ, ಆದಷ್ಟು ಕಸ್ಟಮರ್ ಕೇಳಿದ ರೇಟಿಗಿಂತ ಸ್ವಲ್ಪ ಕೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ, ಅಷ್ಟೊಂದು ಕಮ್ಮಿಗೆ ಬರೋಲ್ಲ ಅಂತ. ಮತ್ತು ಸೌತೆಕಾಯಿ ರೇಟು ಬಿದ್ದೋಗಿದೆ, 20 ರೂಪಾಯಿ ಕೆಜಿ ಮಾರ್ತಾಯಿದ್ದೀವಿ. ಚೆನ್ನಾಗಿರೋದು. ಇವರು ಮಾಮೂಲಿ ಕಸ್ಟಮರೇ, ಡೈಲಿ ಮಿಸ್ ಮಾಡಲ್ಲ, ಇವರು ಬಂದು ತೊಗೊಂಡೇ ತೊಗೊಳ್ತಾರೆ. ಡೈಲಿ ವಿಡಿಯೋದಲ್ಲಿ ಇವ್ರು ನೋಡೇ ಇರ್ತೀರ. ಅವತ್ತಿಗೆ ಎಷ್ಟು ಬೇಕೋ ಅಷ್ಟೇ ತೊಗೊಳ್ತಾರೆ, ಸ್ಟಾಕ್ ಮಾಡಲ್ಲ. ಒಬ್ಬೊಬ್ಬರು ಅದೇ ರೀತಿ ರೂಢಿ ಮಾಡ್ಕೊಂಡಿರ್ತಾರೆ, ನಾಳೆಗೆ ಬೇಕು ಅಂತ ಎತ್ತಿಕ್ಕೊಳ್ಳಲ್ಲ, ಇವತ್ತಿಗೆ ಏನು ಬೇಕೋ ಅದನ್ನು ತೊಗೊಂಡು ಅಡುಗೆ ಮಾಡ್ತಾರೆ. ಯಾಕೆಂದರೆ ಫ್ರೆಶ್ಶು ಯೂಸ್ ಮಾಡೋಕ್ಕೋಸ್ಕರ. ಅಂಕಲ್ಲು ಆಂಧ್ರದವರು, ಕನ್ನಡ ಚೆನ್ನಾಗಿ ಮಾತಾಡ್ತಾರೆ. ವಾರಕ್ಕೊಂದು 2 ಸಲ ತೊಗೊಳ್ತಾರೆ. ಮಗಳು ಮನೇಲಿರೋದು, ಅವಾಗವಾಗ ಮಗಳು ಮನೆಗೆ ಬಂದಾಗೆಲ್ಲ ತರಕಾರಿ ತೊಗೋತಾರೆ ನನ್ನ ಹತ್ರನೇ. ರೈಟ್ ಬಗ್ಗೆ ಪಾಪ ಅವರೇನು ಕೇಳಲ್ಲ, ಒಂದ್ಸಲ ರೇಟ್ ಕೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಎಷ್ಟೇ ಆದರೂ ತೊಗೊಳ್ತಾರೆ ಖುಷಿಯಾಗಿ. ಚೇಂಜ್ ಇರಲಿ ಅಂತ ಪಡ್ಲೆಕಾಯಿ ಕೊಟ್ಟೆ ಅವ್ರಿಗೆ.
ಡೌಟು ಇರೋರಿಗೆ ಕಟ್ ಮಾಡಿ ತೋರಿಸ್ಬಿಡ್ತೀನಿ. ಚೆನ್ನಾಗಿಲ್ಲ ಅಂದರೂ ಕಟ್ ಮಾಡಿ ತೋರಿಸಿ ಕ್ವಾಲಿಟಿ ಇದೆ ಅಂತ ತೋರಿಸ್ಬಿಟ್ಟು ಕೊಡ್ತೀನಿ ಅವರಿಗೆ. ಅಕ್ಕನೂ ಅಷ್ಟೇ, ಡೈಲಿ ಮಿಸ್ ಮಾಡಲ್ಲ. ಯಾವತ್ತರ ವಾರದಲ್ಲಿ ಒಂದು 2 ದಿವಸ ತೊಗೊಳ್ಳಲ್ಲ ಅಷ್ಟೇ. ರೈಟ್ ಕಮ್ಮಿ ಕೇಳ್ತಾರೆ, ರಿಕ್ವೆಸ್ಟ್ ಮಾಡ್ಕೋತೀನಿ. ನಾನು ಒಂದು 5 ರೂಪಾಯಿ ಬಿಡ್ತೇನೆ. ಬಿಟ್ಟು ವ್ಯಾಪಾರ ಮಾಡಿದ್ರೆ ತಾನೇ ಕಸ್ಟಮರ್ ಬರೋದು. ಕಂಡೀಷನಾಗಿ ಇಷ್ಟೇ ಕೊಡಿ ಅಂತ ಕಂಡೀಷನ್ ಮಾಡೋಕ್ಕಾಗಲ್ಲ. ಒಂದೊಂದು ಐಟಮ್ ಇರುತ್ತೆ, ಲಾಭ ತುಂಬ ಕಮ್ಮಿ ಇಟ್ಕೊಂಡಿರ್ತೀನಿ. ಬಿಟ್ಟು ಕೊಟ್ಟರೆ ಅಸಲು ಬರೋಲ್ಲ. ಬೆಂಡೆಕಾಯಿ ಇವತ್ತು ಚೆನ್ನಾಗಿತ್ತು, ತುಂಬ ಎಳೆದಿತ್ತು, ಏನು ಆರಿಸೋ ಅವಶ್ಯಕತೆ ಇರಲಿಲ್ಲ, ಯಾವುದು ಬಲ್ತಿರಲಿಲ್ಲ. ಯಾರೂ ಸೆಂಟ್ರಿಗೆ ಬಂದು ನಿಂತ್ಕೊಳ್ಳಲ್ಲ, ಸೈಡಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಮೊಬೈಲು ಅಲ್ಲಿವರೆಗೆ ಕವರ್ ಆಗಲ್ಲ. ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ, ಪೂರ್ತಿ ಕವರ್ ಆಗಿಲ್ಲ ಅಂತ ಬೇಜಾರು ಮಾಡ್ಕೊಂಬಿಡಿ. ಮಿಕ್ಸೆಡು ಕೆಜಿ 60 ರೂಪಾಯಿ ಮಾರ್ತಾಯಿದ್ದೀನಿ. ಏನು ಬೇಕಾದ್ರೂ ಹಾಕೊಬೋದು, ಕಂಡೀಷನ್ ಏನು ಹಾಕಲ್ಲ. ಕೆಜಿ 60 ರೂಪಾಯಿ ಅಷ್ಟೇ ಕೆಜಿ ಮಿಕ್ಸೆಡು. 40 ರೂಪಾಯಿ ಮಾರ್ಬೋದು, ಸ್ವಲ್ಪ ಕ್ವಾಲಿಟಿ ಕಮ್ಮಿ ಕೊಡಬೇಕಾಗತ್ತೆ. ಕ್ವಾಲಿಟಿಲೆಲ್ಲ ಕಾಂಪ್ರಮೈಸ್ ಆಗಲ್ಲ, ಅದರಿಂದ ಕೆಜಿ 60 ರೂಪಾಯಿ ಮಾರ್ತೀನಿ. ಎಲ್ಲೋ ಒಬ್ಬೊಬ್ಬರು ಜೆಂಟ್ಸ್ ತೊಗೊಳೋದು, ಲೇಡೀಸೇ ಜಾಸ್ತಿ. ಅಂಗಡಿಗಳಲ್ಲಾದರೆ ಜೆಂಟ್ಸ್ ಜಾಸ್ತಿ ಬರ್ತಾರೆ, ಲೇಡೀಸ್ ಕಮ್ಮಿ ಬರ್ತಾರೆ. ಇಬ್ಬರು ಸಮ ಸಮ ಬರ್ತಾರೆ ಅಂಗಡಿಗಳಲ್ಲಿ. ಇಲ್ಲಿ ರೋಡ್ ಮೇಲಾದರೆ ಲೇಡೀಸೇ ಜಾಸ್ತಿ. ಅದರಲ್ಲೂ ಜೆಂಟ್ಸ್ ಎಲ್ಲ ಡ್ಯೂಟಿಗೆ ಹೋಗಿರ್ತಾರೆ, ಮನೇಲಿ ಇರ್ತಾರಲ್ಲ, ಅವ್ರಿಗೆ ನಮ್ಮ ಅವರೇ ನಮ್ಮ ಕಸ್ಟಮರು. ಕೆಲ್ಸಕ್ಕೆ ಹೋಗೋರು ಕಮ್ಮಿ ನಮಗೆ ಸಿಗೋದು, ಸಂಜೆ ಮೇಲೆ ಸಿಗ್ತಾರೆ. ಸಂಜೆ ಕೆಲಸದಿಂದ ಬಂದಾದಮೇಲೆ ವ್ಯಾಪಾರ ಸ್ಟಾರ್ಟ್ ಆಗುತ್ತೆ. ಲೇಡೀಸ್ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವರೆಲ್ಲ ಸಂಜೆ ತೊಗೊಳೋದು ಜಾಸ್ತಿ. ಬೆಳಗ್ಗೆ ಹೊತ್ತು ಮಧ್ಯಾಹ್ನ ಹೊತ್ತೆಲ್ಲ ಮನೆಯಲ್ಲಿರೋರೆ, ಹೌಸ್ ವೈಫುಗಳೇ ಜಾಸ್ತಿ ಪರ್ಚೇಸಿಂಗು. ನಾವು ಅಂಗಡಿ ಇಟ್ಟಿದ್ದಾಗ ಅಂಗಡೀಲಿ ಲೇಡೀಸ್ ಅರ್ಧ ಅರ್ಧ ಬರೋರು, ಜೆಂಟ್ಸ್ ಅರ್ಧ ಜನ ಬರೋರು. ಯಾಕೆ ಅಂದರೆ ಬರ್ಬೇಕಾದ್ರೆ ಹಂಗೆ ತೊಗೊಂಬಂದ್ಬಿಡಿ ಮನೆಗೆ, ಕೆಲಸದಿಂದ ಬರ್ಬೇಕಾದ್ರೆ, ಅಥವಾ ಎಲ್ಲಾರ ಹೋಗಿದ್ರೆ ಹಾಗೆ ಬರ್ಬೇಕಾದ್ರೆ ತರಕಾರಿ ತೊಗೊಂಬನ್ನಿ ಅಂತ ಹೇಳ್ತಾರೆ ಜೆಂಟ್ಸಿಗೆ.
ಅಂಗಡೀಲೂ ವ್ಯಾಪಾರ ಮಾಡಿದ್ದೀನಿ. ಅಂಗಡೀಲಿ ಸುಮಾರು 20 ವರ್ಷದಿಂದ ವ್ಯಾಪಾರ ಮಾಡಿರ್ಬೋದು. 20, 22 ವರ್ಷ ಆಗಿರ್ಬೋದು ಅಂಗಡಿ ವ್ಯಾಪಾರ. ರೋಡ್ ಮೇಲೆ ವ್ಯಾಪಾರ ನಾನು ಒಂದು 5 ತಿಂಗಳಿಂದ ಮಾಡ್ತಾಯಿರೋದು. ಅಂಗಡಿ ಖಾಲಿ ಮಾಡಿದ್ದೀನಿ. ಯಾವತ್ತರ ಒಂದು ದಿವಸ ಡೀಟೇಲಾಗಿ ಹೇಳ್ತೀನಿ ಅದನ್ನು. ಕ್ಯಾಪ್ಸಿಕಮ್ಮು ತುಂಬ ಕಾಸ್ಟ್ಲಿ ಆಗಿದೆ. ಅದಕ್ಕೆ ಜಾಸ್ತಿ ತರ್ತಾಯಿಲ್ಲ, ಒಂದು 5 ಕೆಜಿ ತರ್ತಾಯಿದ್ದೀನಿ ಕ್ಯಾಪ್ಸು. ಕ್ವಾಲಿಟಿ ಇರೋದೇ ಹುಡುಕಿ ತರ್ತಾಯಿದ್ದೀನಿ. ಮುಂಚೆ ಎಲ್ಲ ಒಂದು ಸ್ವಲ್ಪ ಮೀಡಿಯಮ್ ಕ್ವಾಲಿಟಿ ಆಗ್ತಿದೆ, ಮೂಟೆ ಹಾಕ್ತಿದ್ದಾಗ ರೇಟ್ ಕಮ್ಮಿ ಮಾಡೋಕ್ಕೋಸ್ಕರ. ಇವಾಗ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಚೆನ್ನಾಗಿರೋವೇ ಹಾಕ್ತೀನಿ. ಯಾಕೆಂದರೆ ಒಂದು 2 ದಿನ ಇಟ್ಕೊಂಡ್ರು ನನ್ನ ಹತ್ರ ಉಳ್ಕೊಂಡ್ರು ಕೂಡ ಕೊಳಿಬಾರ್ದು, ಅದು ಐಟಮ್ ಚೆನ್ನಾಗಿರಬೇಕು. ಕಾಸ್ಟ್ಲಿ ಇರುತ್ತಲ್ಲ, 500-600 ರೂಪಾಯಿ ಕ್ಯಾಪ್ಸಿಕಮ್ಗೆ ಬಂಡವಾಳ ಹಾಕಬೇಕಾಗತ್ತೆ. ಒಂದು ವೇಸ್ಟ್ ಆಗಬಾರ್ದು ಅಂತ ಚೆನ್ನಾಗಿರೋವೇ ಆರಿಸ್ಕೊಂಬಂದ್ಬಿಡ್ತೀನಿ. ಈ ಕ್ಯಾಪ್ಸಿಕಮ್ಮು, ನೌಕೋಲು, ಬೀಟ್ರೂಟು, ಕ್ಯಾರೆಟು, ಆಲೂಗೆಡ್ಡೆ ಇವೆಲ್ಲ ಆರಿಸ್ಕೊಂಡು ತೊಗೊಂಬರ್ತೀನಿ ನಾನು, ಮೂಟೆ ತರಲ್ಲ. ಮತ್ತು ತುಂಬ್ಕೊಂಬರಲ್ಲ ನಾನು. ಆರಿಸ್ಕೊಂಡು ಕೊಟ್ಟರೆ ಮಾತ್ರ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡೋದು ನಾನು. ಯಾರ ಮೇಲೂ ಬೇಜಾರು ಮಾಡ್ಕೊಳ್ಳಲ್ಲ, ಖುಷಿ ಖುಷಿಯಾಗಿ ವ್ಯಾಪಾರ ಮಾಡ್ತೀನಿ. ಒಬ್ಬೊಬ್ಬರು ತುಂಬ ಹಿಡಿತಾರೆ ಮತ್ತು ತುಂಬ ಬೇಜಾರು ಮಾಡಿಬಿಡ್ತಾರೆ. ಆ ಟೈಮಲ್ಲೂ ಆದಷ್ಟು ಟ್ರೈ ಮಾಡ್ತೀನಿ ಬೇಜಾರಾಗಬಾರ್ದು ಅಂತ. ಮತ್ತು ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದರೆ ಮತ್ತು ಯಾವುದೋ ಬೇರೆ ಟೆನ್ಷನ್ಗಳಿದ್ದರೆ ಮಾತ್ರ ಬೇಜಾರಾಗುತ್ತೆ. ಬಾಳೆದಿಂಡು ನೋಡಿ, ತುಂಬ ಜನಕ್ಕೆ ಬಾಳೆದಿಂಡು ಬಗ್ಗೆ ಗೊತ್ತಿಲ್ಲ. ಬಾಳೆದಿಂಡು ತುಂಬ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಯಾವ್ದಾರು ವಿಡಿಯೋದಲ್ಲಿ ಬಾಳೆದಿಂಡು ಬಗ್ಗೆ ಹೇಳ್ತೀನಿ, ಎಷ್ಟು ಹೆಲ್ತಿಗೆ ಒಳ್ಳೆಯದು ಅಂತ ಅದ್ರ ಬಗ್ಗೆ ಗೊತ್ತಿರೋರ್ಗೆ ಮಾತ್ರ ಗೊತ್ತು. ಎಷ್ಟೋ ಜನ ತಿಂತಾರ ಅಂತ ಕೇಳ್ತಾರೆ, ಏನು ಮಾಡ್ತಾರೆ ಅಂತಲೇ ಒಬ್ಬೊಬ್ರಿಗೆ ಗೊತ್ತಿಲ್ಲ ಬಾಳೆದಿಂಡಲ್ಲಿ. ಮತ್ತು ಬೂದುಗುಂಬಳಕಾಯಿ, ತುಂಬ ವಸ್ತುಗಳಿದ್ದಾವೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲದಲೇ ಇರೋದು. ನಾರ್ತ್ ಇಂಡಿಯನ್ ಐಟಮ್ಗಳು ತುಂಬ ಇದ್ದಾವೆ. ರೋಡ್ ಮೇಲೆ ಕಮ್ಮಿ ತೊಗೊಳ್ಳೋದವರು, ಅಂಗಡಿಗಳಲ್ಲಿ ಜಾಸ್ತಿ ತೊಗೋತಾರೆ. ಅಂಗಡಿ ಇದ್ದಾಗ ತುಂಬ ಆಗ್ತಿದೆ ನಾರ್ತ್ ಇಂಡಿಯನ್ ಐಟಮು. ತಿಂಡ, ಕಾಕಟಿ, ಪರ್ವಲ್ಲು, ತುಂಬ ಐಟಮ್ಗಳಿದ್ದವು ಅವರು. ಇವಾಗ ಜಾಸ್ತಿ ನಾರ್ತ್ ಇಂಡಿಯನ್ ಐಟಮ್ ಹಾಕಲ್ಲ, ಎಲ್ಲ ನಾರ್ಮಲ್. ನೋಡಿದ್ದೀರಲ್ಲ ನನ್ನ ವಿಡಿಯೋಗಳಲ್ಲಿ ಏನೇನು ಹಾಕ್ತೀನಿ ಅಂತ ಜಾಸ್ತಿ.
ಈ ಅಕ್ಕನೂ ಅಷ್ಟೇ, ವಾರದಲ್ಲಿ 2 ದಿವಸ 100ರಿಂದ 200 ರೂಪಾಯಿವರೆಗೂ ಬಿಲ್ ಮಾಡ್ತಾರೆ. ಚೆನ್ನಾಗಿರೋ ಐಟಮ್ ಎಲ್ಲ ತೊಗೊಳ್ತಾರೆ. ನನ್ನ ಹತ್ರನೇ ಜಾಸ್ತಿ ತೊಗೊಳ್ಳೋದು. ನಾನು ಹೋಗಿಲ್ಲ ಅಂದರೆ ಮಾತ್ರ ಬೇರೆ ಕಡೆ ತೊಗೊಳ್ತಾರೆ. ನಾನು ಹೋದರೆ ಮಾತ್ರ ಮಿಸ್ ಮಾಡೋಲ್ಲ. ನಾನು ಈ ರೋಡಿಗೆ ಜಾಸ್ತಿ ಹೋಗೋಲ್ಲ, ವಾರಕ್ಕೆ 2 ಸಲ ಮಾತ್ರ ಹೋಗೋದು. ಹೋದಾಗಂತೂ ಮಿಸ್ ಮಾಡೋಲ್ಲ, ಬಂದು ತೊಗೊಳ್ತಾರೆ. ಬೇಡ ಅಂದರೆ ಮೇಲ್ಗಡೆ ನಿಂತ್ಕೊಂಡೇ ಹೇಳ್ಬಿಡ್ತಾರೆ. ಫಸ್ಟ್ ಫ್ಲೋರಲ್ಲಿ ಇರೋದವರು ಬೇಡ ಅಂದರೆ ಮುಂಚೆನೇ ಹೇಳ್ಬಿಡ್ತಾರೆ ಆಚೆ ಬಂದು, ಇವತ್ತು ಬೇಡಪ್ಪ ಹೋಗ್ಬಾ ಅಂತ. ಯಾಕೆಂದರೆ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ಗೊತ್ತು, ಅವ್ರಿಗೋಸ್ಕರ ಹೋಗಿರ್ತೀನಿ ಅಂತ ಗೊತ್ತು. ಅದಕ್ಕೋಸ್ಕರ ಮೇಲಿಂದ ನಿಂತ್ಕೊಂಡೇ ಹೇಳ್ಬಿಡ್ತಾರೆ. ಇಲ್ಲಾಂದರೆ ಬರೋಂಗಿದ್ರೆ ಬರ್ತೀನಿ ತಡಿಯಪ್ಪ ಒಂದು 2 ನಿಮಿಷ ಅಂತಾರೆ. ಯಾಕೆಂದರೆ ಮನೇಲಿ ಏನೋ ಕೆಲಸ ಮಾಡ್ತಾಯಿರ್ತಾರೆ, ಅಥವಾ ಒಲೆ ಸ್ಟವ್ ಮೇಲೆ ಏನಾರು ಇಟ್ಟಿರ್ತಾರೆ, ಇಲ್ಲ ದುಡ್ಡು ತೊಗೊಂಬರಕ್ಕೆ ಲೇಟ್ ಆಗ್ಬೋದು, 5 ನಿಮಿಷ ತಡಿಯಪ್ಪ ಬಂದೆ ಅಂತ ಹೇಳ್ತಾರೆ. ಅದರಿಂದ ವೆಯ್ಟ್ ಮಾಡ್ತೀನಿ. ಅವ್ರು ಮಾತಾಡೋದೆಲ್ಲ ವಿಡಿಯೋ ಸ್ಪೀಡ್ ಕಮ್ಮಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಲೆಂತ್ ವಿಡಿಯೋ ಆಗುತ್ತೆ. ತುಂಬ ಲೆಂತ್ ಇದ್ದರೆ ಯಾರೂ ನೋಡಲ್ಲ ವಿಡಿಯೋನ. ಮನೆಯಿಂದ ತಿಂಡಿ ಮಾಡ್ಕೊಂಬರಲ್ಲ ನಾನು. 7:30 8 ಗಂಟೆಗೆಲ್ಲ ಮನೆ ಬಿಟ್ಬಿಡ್ತೀನಲ್ಲ, ಅದರಿಂದ ತಿಂಡಿ ತಂದು ಕೊಡ್ತಾರೆ ವೈಫು. ಎಲ್ಲಿರ್ತೀನಿ ಅಂತ ಫೋನ್ ಮಾಡಿ ಕೇಳಿ ತಂದು ಕೊಡ್ತಾರೆ ತಿಂಡಿನ. ಅಲ್ಲೆಲ್ಲಾರು ನಿಲ್ಲಿಸ್ಕೊಂಡು ತಿಂತೀನಿ. ಇದೊಂದು ಸ್ಟಾಪು. ಇಲ್ಲಿ 4 ಜನ ಚಿಕ್ಕ ಮಕ್ಕಳು, ಒಂದೇ ಏಜವು. ಒಂದು 2-3 ಕೇಳಿದೆ, ಒಂದು 2-3 ತಿಂಗಳು ಡಿಫ್ರೆನ್ಸ್ ಎಲ್ಲರಿಗೂ. ಡೆಡ್ ಎಂಡ್ ರೋಡ್ ಇದು. ಇವು ಗಾಡಿಗಳು ಜಾಸ್ತಿ ಯಾವ ಬರೋಲ್ಲ. ಅದರಿಂದ ಖುಷಿ ಖುಷಿಯಾಗಿ ಓಡಾಡ್ತಾ ಇರ್ತವೆ ರೋಡಲ್ಲೆಲ್ಲ ಮಕ್ಕಳು. ನೋಡೋಕೆ ಖುಷಿ ಆಗುತ್ತೆ ನಮಗೂ. ಬಂದಾಗೆಲ್ಲ ಹಾಯ್ ಮಾಡ್ತಾರೆ, ಹೋಗ್ಬೇಕಾದ್ರೆ ಬಾಯ್ ಮಾಡ್ತಾರೆ. ನಾಷ್ಟ ತಿನ್ನಿಸೋ ಟೈಮಿಗೆ ಕರೆಕ್ಟಾಗಿ ಹೋಗ್ತೀನಿ ನಾನು ಈ ರೋಡಿಗೆ. ಎಲ್ಲ ನಾಷ್ಟ ಮಾಡಿಸ್ತಾ ಇರ್ತಾರೆ ಓಡಾಡಿಸ್ಕೊಂಡು. ಈ ಥರ ಜಾಗ ಸಿಕ್ಕಿದಾಗ ಮಕ್ಕಳಿಗೆ ಓಡಾಡೋಕೆ ಖುಷಿ. ತುಂಬ ರೋಡ್ಗಳಲ್ಲಿ ವೆಹಿಕಲ್ಗಳು ತುಂಬ ಓಡಾಡ್ತವೆ, ಆಚೆ ಬಿಡೋಕ್ಕೆ ಹೆದರ್ಕೊಳ್ತಾರೆ. ಆಚೆ ಗೇಟ್ ತೆಗೆಯೋದೇ ಇಲ್ಲ ಪಾಪ, ಆಚೆ ಒಳಗಡೆನೇ ಕುಂಡಿಸ್ಕೊಂಡು ಊಟ ಮಾಡಿಸ್ತಾರೆ. ಈ ಜಾಗದಲ್ಲಿ ಮಾತ್ರ ತುಂಬ ಖುಷಿಯಾಗುತ್ತೆ. ತುಂಬ ಜನ ಹುಡುಗರು ಇರ್ತಾರೆ, ಚಿಕ್ಕ ಮಕ್ಕಳು, ಒಂದು 2-3 ವರ್ಷ, 2 ವರ್ಷ, 1.5 2 ವರ್ಷ ಇರ್ಬೋದು ಮೋಸ್ಟ್ಲಿ ಹುಡುಗರಿಗೆಲ್ಲ, ಚಿಕ್ಕ ಮಕ್ಕಳಿಗೆ.
ಯಾವುದೋ ಒಂದು ನಿನ್ನೆ ಸಾಂಬಾರು ಸೌತೆಕಾಯಿ ತಂದಿದ್ದೆ, ಕಮ್ಮಿ ರೇಟು ಅಂತ. ತುಂಬ ಉಳ್ಕ ಇದ್ದು 10 ರೂಪಾಯಿ ಬಿಡ್ತಾಯಿದ್ದೀನಿ, ಆದರೂ ಖಾಲಿ ಆಗ್ತಿಲ್ಲ ಅದು. ಸ್ವಲ್ಪ ಮೀಡಿಯಮ್ ಇದೆ, ಏನು ಅಷ್ಟಾಗಿ ಹೇಳ್ಕೊಳಂಗಿಲ್ಲ. ಐಟಮ್ ಚೆನ್ನಾಗಿದೆ, ಉಳ್ಕ ಜಾಸ್ತಿ ಇದ್ದಾವೆ, ಕಟ್ ಮಾಡಿ ಯೂಸ್ ಮಾಡಬೇಕು. 10 ರೂಪಾಯಿ ಪೀಸ್ ಅಂದರೂ ಜನಗಳು ಹಿಂದೇಟು ಹೊಡಿತಾರೆ. ನಾನು ಚೆನ್ನಾಗಿದೆ ಅಂದ್ಕೊಂಡೆ ತೊಗೊಂಬಂದೆ, ನೋಡಿದ್ರೆ ಒಳಗಡೆ ಎಲ್ಲ ಹೋಗಿಬಿಟ್ಟಿತ್ತು. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ದಿವಸ ಆ ಥರ ಆಗುತ್ತೆ. ನಾವೇ ಚೆನ್ನಾಗಿದೆ ಅಂತ ಫೋರ್ಸ್ ಮಾಡಿ ತೊಗೊಂಬಂದಿರ್ತೀವಿ, ಕಮ್ಮಿ ಕೊಡು ಅಂತ. ಕಮ್ಮಿ ಕೊಟ್ಟಾಗೆ ನಾವು ಯೋಚನೆ ಮಾಡಬೇಕು, ಇದು ಚೆನ್ನಾಗಿಲ್ಲ ಅಂತ. ಏನೋ ರೈಟ್ ಕಮ್ಮಿ ಆಗಿರ್ಬೋದು ಅಂತ ಊಹೆ ಮಾಡ್ಕೊಂಡು ತಂದಿರ್ತೀವಿ, ಈ ಥರ ಆಗ್ಬಿಡುತ್ತೆ. ಅಸಲಂತೂ ಬಂದಿದೆ, ಲಾಭ ಮಾಡೋಕ್ಕಾಗಿಲ್ಲ ಅಷ್ಟೆ. ಮತ್ತು ಗೋರಿಕಾಯಿ ಹಾಕಿದ್ದೆ ಇವತ್ತು, ತುಂಬ ಎಳೆದಿತ್ತು, ಅಷ್ಟೊಂದಲ್ಲ, ಒಂದು 50-60% ಎಳೆದು. ತುಂಬ ಎಳೆದು ನೋಡಿದ್ದೀವಿ, 100-120 ರೂಪಾಯಿ ಕೆ ಜಿವರೆಗೂ ಇರುತ್ತದು. ನಾಟಿ ಬದನೆಕಾಯಿ ಹಾಕಿದ್ದೆ ಒಂದು ಮೂಟೆ, ಜಾಸ್ತಿ ಏನಿಲ್ಲ, ಒಂದು 12 kg 10 kg ಬರ್ಬೋದು ಅಷ್ಟೇ ಬದನೆಕಾಯಿ. ನಾಟಿ ಬದನೆಕಾಯಿ ತುಂಬ ಸಣ್ಣವಿದ್ದು, ಪರವಾಗಿಲ್ಲ, ಚೆನ್ನಾಗಿತ್ತು ಇವತ್ತು ನಾಟಿ ಬದನೆಕಾಯಿ. ಮತ್ತು ಬಾಳೆಕಾಯಿ ಒಂದು ಗೊನೆ ಹಾಕಿದ್ದೆ, ಲೋಕಲ್ ಬಾಳೆಕಾಯಿ, ಚೆನ್ನಾಗಿರೋದೇ ಕೊಟ್ಟಿದ್ದೆ ಇವತ್ತು. ಪೀಸಸ್ ಜಾಸ್ತಿ ಬಂದಿತ್ತು. 10 ರೂಪಾಯಿ ಪೀಸ್ ಮಾರ್ತಾಯಿದ್ದೀನಿ. ಬಾಳೆ ದಿಂಡು ಕೂಡ 10 ರೂಪಾಯಿ ಮಾರ್ತಾಯಿದ್ದೀನಿ. 20 ಮಾರಬೇಕು, ಲಾಭ ಬೇಕು ಅಂದರೆ. 10 ರೂಪಾಯಿ ಕೊಟ್ಟು ರೂಢಿ ಮಾಡಿಬಿಟ್ಟಿದ್ದೀವಿ, ಅದರಿಂದ 10 ರೂಪಾಯಿ ಮಾರೋಕ್ಕೆ 20 ರೂಪಾಯಿ ಮಾರೋಕ್ಕಾಗ್ತಿಲ್ಲ, 10 ರೂಪಾಯಿನೇ ಕೇಳ್ತಾರೆ. ಸ್ವಲ್ಪ ಕಂಡೀಷನ್ ಮಾಡೋಕ್ಕೋದ್ರೆ ಕಸ್ಟಮರ್ ಬೇಜಾರು ಮಾಡ್ಕೋತಾರೆ ಅಂತ ಸ್ವಲ್ಪ ಹಿಂದೇಟು ಹೊಡಿತೀವಿ. ಏನು ಸಿಕ್ಕಿದ್ರೆ ಬಾಳೆ ದಿಂಡಲ್ಲಿ 10 ರೂಪಾಯಿ 20 ರೂಪಾಯಿ ಲಾಭ ಸಿಗ್ಬೋದು. ಅದು ಎಲ್ಲ ಖಾಲಿ ಆದರೆ ಒಂದೊಂದು ಟೈಮ್ ಉಳ್ಕೊಂಬಿಡುತ್ತೆ.
ನೋಡಿ, ವೈಟ್ ಹುಳ್ಳಿಕಾಯಿ ಹಾಕಿದ್ದಾರೆ ಪಕ್ಕದ ಗಾಡಿ, ತೆಳೆ ಗಾಡಿಯವರು. 40 ರೂಪಾಯಿ ಕೆಜಿ ಮಾರ್ತಾರೆ. ನಮ್ಮದು ನಾಟಿ ಹುಳ್ಳಿಕಾಯಿ ಮತ್ತು ಪಾಲ್ಗುಣಿ ಹುಳ್ಳಿಕಾಯಿ ಎರಡೂ ಹಾಕಿದ್ದೆ, ಎರಡೂ 60 ರೂಪಾಯಿ ಕೆಜಿ ಮಾರಿದೆ. ಮತ್ತು ಟೊಮೊಟೊ ಒಂದು ಮೀಡಿಯಮ್ ಹಾಕಿದ್ದ, 30 ರೂಪಾಯಿ 2 ಕೆಜಿ ಮಾರ್ತಿದ್ದ. ಮೀಡಿಯಮ್ ಅಂದರೆ ತುಂಬ ಸಣ್ಣ, ಎರಡು ಒಂದೇ ಕ್ವಾಲಿಟಿ ಚೆನ್ನಾಗಿತ್ತು, ಸೈಜ್ ಸಣ್ಣ ಇತ್ತು ಅಷ್ಟೆ. ಮಾರ್ಕೆಟಲ್ಲಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸಿಗುತ್ತೆ ಮಾರ್ಕೆಟಲ್ಲಿ, ಹುಡುಕ್ಬೇಕಷ್ಟೆ. ಬರೀ ಟೊಮೊಟೊ ಮಾರಂಗಿದ್ರೆ ಹುಡುಕಿ ಹಾಕ್ಬೋದು. ಪ್ರತಿಯೊಂದು 20ರಿಂದ 25 ಐಟಮ್ ಹುಡ್ಕಕ್ಕೆ ಟೈಮ್ ಸಾಕಾಗಲ್ಲ. ಯಾಕೆಂದರೆ ಪರ್ಚೇಸ್ ಮಾಡೋದು ನಾನೇ, ಮತ್ತು ತಗೊಂಬಂದು ಹಾಕೋದು, ಗಾಡಿ ಹತ್ರ ತಗೊಂಬಂದು ಹಾಕ್ಕೊಳ್ಳೋದು ನಾನೇ ಆಗೋದ್ರಿಂದ ಟೈಮ್ ಜಾಸ್ತಿ ಹಿಡಿಯುತ್ತೆ. ಬರೀ ಟೊಮೊಟೊ ಮಾರೋದಿದ್ರೆ ಟೊಮೊಟೊ ಹುಡುಕಿ ಹುಡುಕಿ ಚೆನ್ನಾಗಿರೋದು ರೇಟ್ ಕಮ್ಮಿದು ಹಾಕಬೇಕು. ಅಷ್ಟೊಂದು ಪೇಷನ್ಸ್ ಇರೋಲ್ಲ. ಯಾಕೆ ಇಡೀ ಮಾರ್ಕೆಟ್ ಟೊಮೊಟೊ ಹುಡುಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಮಾಮೂಲಿ ತೊಗೊಳೋರ ಹತ್ರ ಹೋಗ್ತೀವಿ, ಏನೋ ಒಂದು 10 ರೂಪಾಯಿ ಕಮ್ಮಿ ಮಾಡಿ ಅಂತ ಕೇಳ್ತೀವಿ. ಅಂದರೆ ಐಟಮ್ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ದಪ್ಪ ಐಟಮ್ ತರ್ತೀನಿ, ಮತ್ತು ಗಟ್ಟಿ ಇರೋದು ತೊಗೊಂಬರ್ತೀನಿ. ಅದರಿಂದ ಸ್ವಲ್ಪ 30 ರೂಪಾಯಿ ಕೆಜಿ ಮಾರ್ತೀನಿ. 2 ಕೆಜಿ ತೊಗೊಂಡವ್ರಿಗೆ 50 ರೂಪಾಯಿ ಹಾಕ್ಕೊಡ್ತೀನಿ. ನನಗೂ ಒಂದು 5 ರೂಪಾಯಿ ಸಿಗುತ್ತೆ. ಅದು ವೇಸ್ಟೇಜು ಡ್ಯಾಮೇಜು ಎಲ್ಲ ತೆಗಿತೀವಲ್ಲ. ಆಲೂಗಡ್ಡೆನೂ ಅಷ್ಟೇ, ಮೂಟೆ ಹಾಕೋಕ್ಕೆ ಹೋಗಲ್ಲ ನಾನು. ಯಾಕೆಂದರೆ ಮೂಟೆ ಒಳಗೆ ಡ್ಯಾಮೇಜ್ ಜಾಸ್ತಿ ಬರುತ್ತೆ. ಅದರಿಂದ ನಾನು ಏನು ಮಾಡ್ತೀನಿ, ಒಂದು ಡೈಲಿ ಒಂದು 20 ಕೆಜಿ ಆರ್ಸಿ ಹಾಕಿರ್ತೀನಿ. 15 ಅವತ್ತಿನ ವ್ಯಾಪಾರ ಹೇಗಿರುತ್ತೋ ಆ ಥರ ನೋಡಿ 10ರಿಂದ 20 ಕೆಜಿ ಒಳಗಡೆ ಹಾಕೋತೀನಿ ನಾನು. ಕ್ಯಾರೆಟು ಸ್ವಲ್ಪ ಕಾಸ್ಟ್ಲಿ ಇತ್ತು, ದಪ್ಪ ಕ್ಯಾರೆಟ್ಗಳು. ಅದರಿಂದ ಸ್ವಲ್ಪ ಮೀಡಿಯಮ್ ಕ್ಯಾರೆಟೇ ಹಾಕಿದೆ ಇವತ್ತು. ತುಂಬ ದಪ್ಪ ಹಾಕಿದ್ರೆ 100 ರೂಪಾಯಿವರೆಗೂ ಮಾರಬೇಕು. ಅಷ್ಟೊಂದು ರೋಡ್ ಮೇಲೆ ವ್ಯಾಪಾರ ಮಾಡೋದು ಕಷ್ಟ ಆಗುತ್ತೆ. 100 ರೂಪಾಯಿ ಆಗಲ್ಲ ಅಂತಲ್ಲ, 10 ಕೆಜಿ ಮಾರೋ ಜಾಗದಲ್ಲಿ 5 ಕೆಜಿ ಮಾರಬೇಕಾಗತ್ತೆ ಅಷ್ಟೇ. ಲಾಭನೂ ಅಷ್ಟೇ ಸಿಗೋದು, ಮೀಡಿಯಮ್ ಹಾಕಿದ್ರು ಅಷ್ಟೇ ಸಿಗೋದು ಲಾಭ, ಅದಕ್ಕೆ ದಪ್ಪ ಹಾಕಿದ್ರು ಅಷ್ಟೇ ಲಾಭ ಸಿಗೋದು. ಅಂದರೆ ಇದು 10 ಕೆಜಿ ಖಾಲಿ ಆಗುತ್ತೆ, ಅದು 5 ಕೆಜಿ ಖಾಲಿ ಆಗುತ್ತೆ. ಮತ್ತು ಈ ರೈಟ್ ನೋಡೋರು ಸ್ವಲ್ಪ ಯೋಚನೆ ಮಾಡ್ತಾರೆ, ತುಂಬ ಕಾಸ್ಟ್ಲಿ ಇದ್ದರೆ ತೊಗೊಳಕ್ಕೆ. ಅದರಿಂದ ಏನು ಮಾಡ್ತೀನಿ, ತುಂಬ ಕಾಸ್ಟ್ಲಿ ಇರೋವನ್ನ ಕಮ್ಮಿ ಕಮ್ಮಿ ಹಾಕ್ತೀನಿ. ಈ ಕ್ಯಾರೆಟೆಲ್ಲ ಮಾಮೂಲಿ ತೊಗೊಂಡೇ ಮಿಕ್ಸಿಗೆ ತೊಗೊಂಡೇ ತೊಗೋತಾರೆ. ಮಿಕ್ಸು ಕಾಸ್ಟ್ಲಿ ಮಾರೋಕ್ಕಾಗಲ್ಲ ಅವಾಗ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಮಿಕ್ಸ್ ಅಂದರೆ ನಾವು ಕೋಲು, ಕ್ಯಾರೆಟು, ಆಲೂಗೆಡ್ಡೆ, ಹುಳ್ಳಿಕಾಯಿ ಇಂಥ ಐಟಮ್ಗಳೇ ಜಾಸ್ತಿ ತೊಗೊಳ್ಳೋದು. ಅದರಿಂದ ಏನು ಮಾಡ್ತೀನಿ, ಮೀಡಿಯಮ್ ಕ್ವಾಲಿಟಿದೇ ಕ್ಯಾರೆಟ್ ಹಾಕಿದ್ದೆ ಇವತ್ತು. ಮೀಡಿಯಮ್ ಕ್ಯಾರೆಟ್ ಅಂದರೆ ಸೈಜ್ ಸಣ್ಣ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಲ್ಲ, ಡ್ಯಾಮೇಜ್ ಗಿಮೇಜ್ ಅಂಥವೇನು ತರಲ್ಲ, ಸೈಜ್ ಸಣ್ಣ ಹಾಕಿದ್ದೆ ಅಷ್ಟೆ. ಏನು 20-30 ರೂಪಾಯಿ ಡಿಫ್ರೆನ್ಸು ದಪ್ಪಕ್ಕೂ ಸಣ್ಣಕ್ಕೂ.
ಯಾಕೆಂದರೆ ಸ್ವಲ್ಪ ಜನ ಯೋಚನೆ ಮಾಡ್ತಾರೆ, ಒಬ್ಬೊಬ್ಬರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಅದೇನಾಗುತ್ತೆ ನಾಳೆ ಬೆಳಗ್ಗೆ ಅಡುಗೆ ಮಾಡೋ ಟೈಮಲ್ಲಿ ಡ್ಯಾಮೇಜ್ ಬಂದುಬಿಟ್ಟಿರುತ್ತೆ, ಹೆದರ್ತಾರೆ ಸ್ವಲ್ಪ ಕಸ್ಟಮರು. ಯಾಕೆಂದರೆ ಬೇರೆಯವ್ರು ಕೊಟ್ಟಿರ್ತಾರೆ, ನಾವು ಹಂಗೆ ಕೊಟ್ಟಿರ್ತೀವಿ ಅಂತ ಹೆದರ್ತಾರೆ. ತುಂಬ ವೀಡಿಯೋ ಮಾಡೋಕ್ಕೆ ಹೋಗ್ತಿಲ್ಲ. ಮಧ್ಯಾಹ್ನವರೆಗೂ, ಬೆಳಗಿಂದ ಮಧ್ಯಾಹ್ನ 12, 1 ಗಂಟೆವರೆಗೂ ವೀಡಿಯೋ ಮಾಡ್ತೀನಿ. ತಿರ್ಗಾ ಮಧ್ಯದಲ್ಲಿ ಬಿಟ್ಬಿಡ್ತೀನಿ, ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ತಿರ್ಗಾ ನೈಟಲ್ಲಿ ಒಂದೆರಡು ವೀಡಿಯೋ ಮಾಡ್ತೀನಿ ಅಷ್ಟೇ. ಏಕೆಂದರೆ ಮೊಬೈಲ್ ಬ್ಯಾಟ್ರಿ ಕ್ಯಾಮ್ರಾದಲ್ಲಿ ಮಾಡಲ್ಲ ನಾನು, ಮೊಬೈಲಲ್ಲಿ ಮಾಡೋದ್ರಿಂದ ಕಂಟಿನ್ಯೂ ವೀಡಿಯೋಗಳು ಇರ್ತವೆ. ಆಫ್ ಮಾಡೋದು ಆನ್ ಮಾಡೋದು ಮಾಡೋಕ್ಕಾಗಲ್ಲ ಮೊಬೈಲಲ್ಲಿ, ಕಸ್ಟಮರ್ ಇರ್ತಾರೆ. ಅದರಿಂದ ಏನು ಮಾಡ್ತೀನಿ, ಕಂಟಿನ್ಯೂ ವೀಡಿಯೋ ಹಾಕ್ಬಿಡ್ತೀನಿ. ಒಂದು 1 ಅವರ್ ಓಡಿಬಿಡುತ್ತೆ ಮೊಬೈಲು, ಬ್ಯಾಟ್ರಿ ಬೇಗ ಲೋ ಆಗಿಬಿಡುತ್ತೆ. ನಂದು 5-6 ವರ್ಷದ ಮೊಬೈಲು, ಅದರಿಂದ ಸ್ವಲ್ಪ ಬ್ಯಾಟ್ರಿ ಉಳೀತಾಯಿಲ್ಲ. ಮೊಬೈಲ್ ಚೇಂಜ್ ಮಾಡಬೇಕು, ಚೇಂಜ್ ಮಾಡೋಕ್ಕಾಗ್ತಿಲ್ಲ ಸದ್ಯಕ್ಕೀಗ. ಅದರಿಂದ ಏನು ಮತ್ತು ಲೆಂತ್ ವಿಡಿಯೋ ಜಾಸ್ತಿ ಆಗುತ್ತೆ, ಮತ್ತು ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ. ಯಾಕೆಂದರೆ ನಾನು ಅಂಗಡಿ ಮನೆಗೆ ಹೋಗೋದೇ 9, 9:30 ಆಗುತ್ತೆ. ನಾನು ಊಟ ಮಾಡಿ ಮನೆಗೆ ಕಳಕ್ಕೆ 10 ಗಂಟೆ 10:30 ಆಗ್ಬಿಡುತ್ತೆ. ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ. ಅದರಿಂದ ಅಂತ ಲೆಂತ್ ಜಾಸ್ತಿ ವಿಡಿಯೋ ಮಾಡ್ತಾಯಿಲ್ಲ. ಇವತ್ತು ವ್ಯಾಪಾರ ಸ್ವಲ್ಪ ನಡೀತಾ ಇದೆ, ಪರವಾಗಿಲ್ಲ ವ್ಯಾಪಾರ. ಅಂದರೆ 60% ಅಷ್ಟೇ, 40% ಉಳಿದ್ಬಿಡ್ತು ಇವತ್ತು. ಪರವಾಗಿಲ್ಲ, ಏನು ಹೋಗುವಂಥವು ಏನೂ ಇರಲಿಲ್ಲ. ಮೂಲಂಗಿ ಒಂದು ಕಲರ್ ಕಮ್ಮಿ ಇತ್ತು, ಮತ್ತು ಅದನ್ನು ಬಿಸಾಕ್ಬಿಟ್ಟೆ, ಏಕೆಂದರೆ ನಾಳೆಗಿರಲ್ಲ ಅದು. ಇವತ್ತು 800 ರೂಪಾಯಿ ಲಾಭ ಆಗಿದೆ, ಖರ್ಚೆಲ್ಲ ಕಳೆದು, ಡೀಸೆಲ್ಲು ಇದೆಲ್ಲ ಖರ್ಚು ಎಲ್ಲ ಕಳೆದು 800 ರೂಪಾಯಿ ಲಾಭ ಆಗಿದೆ. ಇನ್ನೂ ಒಂದು ಲಾಸ್ಟಿಗೆ ಒಂದು 30% ಐಟಮ್ ಉಳಿದಿದೆ, ಅದೊಂದು 400-500 ರೂಪಾಯಿ ಐಟಮ್ ಮಿಕ್ಕಿದೆ. ಅದು ಖಾಲಿ ಮಾಡಿದ್ಮೇಲೆ ಲೆಕ್ಕ ಸಿಗೋದು, ಏಕೆಂದರೆ ಪೂರ್ತಿ ಖಾಲಿ ಆಗಬೇಕು ಅವು. ಖಾಲಿ ಆದಮೇಲೆ ನಾಳೆಗೆ ಮಿಕ್ಸ್ ಮಾಡ್ಕೋತೀನಲ್ಲ, ಅದರಿಂದ ಅದರ ಲಾಭ ಲೆಕ್ಕ ಮಾಡಲ್ಲ ನಾನು. ಇವತ್ತೆಷ್ಟು ಉಳೀತೋ ಅಷ್ಟೇ. ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋದರೂ ಕೂಡ ಇವಾಗ 500 ರೂಪಾಯಿ ಕೊಡೋದು ಕಷ್ಟ ಇದೆ. 800 ರೂಪಾಯಿ ದೊಡ್ಡದೇನಲ್ಲ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕೆ, ಸಾಕಾಗಲ್ಲ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕೆ. ಪ್ರತಿಯೊಂದು ಕಾಸು ಕೊಟ್ಟೆ ಕೊಂಡ್ಕೊಬೇಕು. ಆದರೂ ಪರವಾಗಿಲ್ಲ, ಬೇರೆಯವ್ರ ಹತ್ರ ಕೆಲಸ ಮಾಡೋಕ್ಕಿಂತ ಇದು ಬೆಟರು. Okay, bye friends.